ಮಾಲೂರು ವಿಧಾನಸಭೆದು ಕೋರ್ಟಲ್ಲಿ ಇದೆ ಸರ್, ಏನಾಯ್ತು ಸರ್? ಏನಾದ್ರು ಬೆಳವಣಿಗೆ ಆಗಿದೆ ಸರ್ ಅದು?
ರಿಸರ್ವ್ಡ್ ಫಾರ್ ಆರ್ಡರ್ಸ್ ಅಂತ ಹಾಕ್ಕೊಂಡಿದ್ದಾರೆ. ಅಂದರೆ ಎಲ್ಲ ನಮ್ಮ ವಾದ ಅವ್ರ ವಾದ ಎಲ್ಲ ಕೇಳಿದ್ದಾರೆ. ಜಡ್ಜ್ಮೆಂಟು ಮೋಸ್ಟ್ಲಿ ಈ ವಾರದಲ್ಲೋ 10 ದಿನದಲ್ಲೋ ನ್ಯಾಯಾಧೀಶರು ಅವ್ರಿಗೆ ಸಮಯ ಬೇಕು. ನಮ್ಮ ವಾದ ಅವ್ರ ವಾದನೆಲ್ಲ ಕೇಳಿ ಈ ವಾರದಲ್ಲಿ ಅವರ ಮೋಸ್ಟ್ಲಿ ಅನೌನ್ಸ್ ಮಾಡ್ತಾರೆ.
ಜಡ್ಜ್ಮೆಂಟ್ ಆಗಲ್ಲ, ಬಟ್ ಸೂಚನೆ ಬರುತ್ತೆ ಕೌಂಟಿಂಗ್ ಆ ರೀತಿ ಏನಾದ್ರು
ಮರು ಎಣಿಕೆಗೆ
ಇಲ್ಲ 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 ಇಲ್ಲ, ಜಡ್ಜ್ಮೆಂಟು ಜಡ್ಜ್ಮೆಂಟ್ ಜಡ್ಜ್ಮೆಂಟ್ ಯಾವುದು
ಮರು ಎಣಿಕೆಗೆ ಜಡ್ಜ್ಮೆಂಟೇ ಬರುತ್ತಾ ಸರ್? ಮರು ಎಣಿಕೆ ಆಗುತ್ತೆ ಇಲ್ಲ.
ಮರು ಎಣಿಕೆನೇ ಆಗಿಲ್ವಲ್ಲ?
ನಾನು ಹೇಳ್ತಾ ಇರೋದು ಅರ್ಥ ಆಗ್ತಲ್ಲ. ಜಡ್ಜ್ಮೆಂಟು ಮರು ಎಣಿಕೆ ಮಾಡಬೇಕಾ ಬೇಡಬೇಕಾ ಅನ್ನೋದು ಜಡ್ಜ್ಮೆಂಟ್.
ಆ ರೀತಿ ಜಡ್ಜ್ಮೆಂಟ್, ಓಕೆ, ಗೊತ್ತಾಯ್ತು.
ಜಡ್ಜ್ಮೆಂಟ್ ಅದು ಮಾಡ್ತಾರೆ. ಮರು ಎಣಿಕೆ ಮಾಡಬೇಕಂದ್ರೆ ಇಷ್ಟು ದಿನದಲ್ಲಿ, ಬೇಡ ಅಂದರೆ ಏನಕ್ಕೆ, ಅದನ್ನು ಜಡ್ಜ್ಮೆಂಟ್ ಅಂತಾರೆ. ಅದಾದಮೇಲೆ ನಮಗೆ ಗೊತ್ತಾಗೋದು ಮರು ಎಣಿಕೆ ಯಾವಾಗ ಆಗುತ್ತೆ ಆಗಲ್ವೋ ಅದೆಲ್ಲ ಆಮೇಲೆ ಗೊತ್ತಾಗುತ್ತೆ. MP election ಹೆಂಗೆ ಮಾಡಿದ್ವೋ ಒಟ್ಟಿಗೆ ಹಾಗೆ ಒಟ್ಟಿಗೆ ಸೇರಿ ಮಾಡೋದು ಅಂತ ಆಯಿತು. ಯಾರ್ಯಾರು ಕ್ಯಾಂಡಿಡೇಟ್ಸು ಆಸ್ಪಿರೆಂಟ್ಸ್ ಇದ್ದಾರೆ ಒಂದು ಪಟ್ಟಿ ಮಾಡಿದ್ದಾರೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಾಳೆ ನಾಳಿದ್ದೊಳಗಡೆ ಕೂತ್ಕೊಂಡು NDA candidates 17 ಕ್ಷೇತ್ರದಲ್ಲೂ ಎಲೆಕ್ಷನ್ ಮಾಡ್ತಾರೆ, ಗೆಲ್ತಾರೆ.
ಸರ್, ಗೊಂದಲ ಇಲ್ವಾ ಸರ್? ಅಂದ್ರೆ
ಒಂದು ಚೂರು ಗೊಂದಲ ಇಲ್ಲ. ಯಾಕೆ ಗೊಂದಲ ಇಲ್ಲ ಅಂದರೆ ಎಲೆಕ್ಷನ್ ಅಂದರೆ ಫ್ರೀ ಆಗಿದೆ, ನಾಮಿನೇಷನ್ ಅಲ್ಲ. ಎಲೆಕ್ಷನ್ ಸೀಟ್ ತಗೊಳ್ಳೋದು, ಗೆಲ್ಲೋದು, ರೂಲಿಂಗ್ ಪಾರ್ಟಿ ಇರುತ್ತೆ, ಅದ್ರ ವಿರುದ್ಧ ಗೆಲ್ಲೋದು, ಗೊಂದಲ ಏನಿಲ್ಲ. ಎಲ್ಲ ಒಟ್ಟಿಗೆ ಕಾಂಗ್ರೆಸ್ಸಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ ಅದೇ ಮಾನದಂಡ. ಯಾರ ಒಂದ್ಸಲಿ ತಾಲೂಕು ಆಫೀಸು ಯಾವುದೇ ಆಗಲಿ ಈ ಸರ್ಕಾರಿ ಕಚೇರಿಗಳಿಗೆ ಹೋಗಿ ಬಂದರೆ ಅವ್ರು ಓಟ್ ಹಾಕೋದೇ ನಮಗೆ.
ಸರ್, ಒಂದ್ ಕಡೆ ಚುನಾವಣಾ ಪ್ರಚಾರ, ಮತ್ತೊಂದ್ ಕಡೆ ಕಾಂಗ್ರೆಸ್ ಅವರು ಗುದ್ಲಿ ಪೂಜೆ ಮಾಡ್ತಿದ್ರು ಇವತ್ತಿನ ದಿವಸ.
ಎಲ್ಲರ ಮಾಡ್ಕೋಬೋದು, ಎಲ್ಲರಿಗೂ ಗೊತ್ತಿದೆ ಜನಕ್ಕೆ. ಅತಿ ಹೆಚ್ಚು ಕರ್ನಾಟಕ ಹುಟ್ಟಿದಾಗಿಂದ ಇಷ್ಟು ಭ್ರಷ್ಟಾಚಾರ ಯಾರೂ ನೋಡಲೇ ಇಲ್ಲ. ಜನಗಳು ಇದಾದ ಗ್ಯಾರಂಟಿಗಳು ತಗೊಳ್ಳೋದಿರಲಿ, ಹೋಗಿ ಹೋಗಿ ಆ ಲಂಚಗಳು ಕೊಡೋದ್ರಲ್ಲಿ ಸುಸ್ತಾಗಿದ್ದಾರೆ, ಬೈಕೊಂಡು ತಿರುಗ್ತಾರೆ. ಅದೇ ಓಟ್ ಇದು ಎಲೆಕ್ಷನ್ಗೆ ಅನುಕೂಲ ಆಗೋದು.
ಸರ್, ಅಭ್ಯರ್ಥಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ತೀರಾ ಅಂತ ನಾಲ್ಕೈದು ಜನ ಇರುವಂತ ಒಂದೊಂದು ವಾರ್ಡ್.
ಯಾವ ಮಾನದಂಡ ಅಂತ ನಿಮಗೆ ಗೊತ್ತಿದೆ, ಎಲೆಕ್ಷನ್ ಹಂಗಾಗಿ ಕೂತಿದೆ. ಅಭ್ಯರ್ಥಿಗಳು ಪಕ್ಷಕ್ಕೆ ಲಾಯಲ್ ಆಗಿರ್ಬೇಕು, ಎಕನಾಮಿಕಲಿ ಸ್ಟ್ರಾಂಗ್ ಇರಬೇಕು, ಅದನ್ನೆಲ್ಲ ನೋಡೇ ಮಾಡೋದು. ಜಾತಿವಾರು ಎಲ್ಲ ಜಾತಿಗೂ ಒಂದು ನ್ಯಾಯ ಒದಗಿಸ್ಬೇಕು, ಅದನ್ನೆಲ್ಲ ಕನ್ಸಿಡರ್ ಮಾಡಿ ನಮ್ಮ ಹೈಕಮಾಂಡು ತೀರ್ಮಾನ ಮಾಡಿ.
ಯಾವುದೇ ಚುನಾವಣೆಯಲ್ಲಿ ಲಾಸ್ಟ್ 2 ಡೇಸ್ ಅಲ್ವಾ ಸರ್ ಎಲೆಕ್ಷನ್ ನಡೆಯೋದು? ಅಂದರೆ ಏನು ನಾಳೆ ನಾಡಿ ಚುನಾವಣೆ ಇದೆ ಅಂದರೆ ಇವತ್ತು ಸ್ಟಾರ್ಟ್ ಆಗುತ್ತೆ ಮತದಾನ ಇದೆ
ಹಂಗೆ ಸ್ಲೋ ಮಾಡೋಂಗೂ ಇಲ್ಲ, ಮೊದಲೇ ಜೋರಾಗಿರ್ಬೇಕು. ಹಂಗೆ ಕೊನೆ ದಿನಕ್ಕೆ ಕಾಯ್ಕೊಂಡ್ರೆ ಮೊದಲೇ ಫಿಕ್ಸ್ ಆಗಿಬಿಡ್ತಾರೆ.
ಅಲ್ಲ? ಫಸ್ಟೇ ಎಲ್ಲ ಇದಾಗ್ಬಿಟ್ರೆ ಲಾಸ್ಟಿಗೆ ತೊಂದರೆ ಆಗುತ್ತೆ ಅಂತ, ಕಡಿಮೆ ಆಗ್ಬಿಡುತ್ತೆ ಅಂತ.
ಎಲ್ಲ ಹೇಳಿದ್ದು ಮೊದಲೇ. ಯಾವ ರೀತಿ ನಮ್ಮ ಅಪೋನೆಂಟ್ ಮಾಡ್ತಾನೆ ಆ ರೀತಿ ಮಾಡಬೇಕು ಚುನಾವಣೆ. ಕೊನೆ ದಿನಕ್ಕೆ ಕಾಯ್ಕೊಂಡಿದ್ರೆ ಮೊದಲೇ 3 ದಿನಕ್ಕೆ ಮೊದಲೇ ಮುಗ್ಸಾಕಿದ್ರು ಅವರು. ಅದು ಹಾಗಾಗಿ ಚುನಾವಣೆ ಹೇಳಂಗಿಲ್ಲ ಬಿಡಿ, ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋದ ಕಡೆಗೆ ನಮಗೆ ನಾಚಿಕೆ ಆಗುತ್ತೆ, ಹಂಗಾಗಿ ಕೂತಿದೆ ಚುನಾವಣೆಗೆ.
ಸರ್, ಇದು.